ನಮಸ್ಕಾರ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಆಗೋದಿಲ್ಲ ರೀ, ನಾನು ನನಗೆ ಆಗೋದಿಲ್ಲ ರೀ. ಏ ದಿನಾಲು ತಿನ್ನಂದ್ರೆ ಏನು ತಿಂತಾರೆ ರೀ? ನೀವು ಅನ್ಕೊಂಡಿರ್ಬೋದು ಸರ, ಏ ಏನು ಮಾತಾಡಕತ್ತಾನೆ, ಏ ಸುಳ್ಳೆ ಮಗನ ಏನು ಮಾತಾಡಕತ್ತಿ ಅಂತ ಅನ್ಕೋ ಅನ್ಕೋಬೋದು ಸರ. ಅನ್ರಿ ಸರ, ದಿನಾಲು ದಿನಾಲು ಸೂಸಲಂತ್ರಿ, ದಿನಾಲು ಉಪ್ಪಿಟ್ಟಂತ್ರಿ. ಏನು ತಿಂತಾರೆ ರೀ ಸರ? ಏನು ತಿಂತಾರೆ ರೀ? ದ್ವಾಸೆ, ಪಡ್ಡು, ಇಡ್ಲಿ ಎಲ್ಲ ಮರೆತು ಬಿಟ್ರೆ. ಬರೇ ದಿ ಬೆಳಗ್ಗೆ ಆತಿಲ್ಲ ಮುಗ್ದು ಹೋತ್ರಿ. ಬರಬ್ಬರಿ ಇನ್ನೂ ಎರಡು ತಾಸು ಮೂರು ತಾಸು ಇರ್ತೈತೆ ರೀ ನಾಷ್ಟ ಮಾಡೋ ಟೈಮ್. ಅಂದ್ರೇನ ನಾಷ್ಟ ಮಾಡೋಕ್ಕಿಂತ ಮುಂಚೆಗೆ ಎರಡು ಮಾ ಎರಡು ಮೂರು ತಾಸು ಮುಂಚೆಕನ ಉಳ್ಳಾಗಡ್ಡಿ ಹೆಚ್ಚಿಟ್ಟು ಬಿಡೋದು. ಅವು ಡಾಬಾರ ಕುಂದಿರ್ತಾವು, ಧೂಳರ ಬೀಳುತ್ತೆ, ಏನಾರ ಅವನು ಏನರ ಆಗುತ್ತದು ಅಲ್ಲ. ಒಂದಿಷ್ಟು ಇದೇ ಬೇಕು ಬೇಕಂದ್ರೆ ಅಲ್ರಿ. ಈಗ ನಾಷ್ಟ ಮಾಡೋದು ಒಂದು ಐದು ನಿಮಿಷ ಹತ್ತು ನಿಮಿಷ ಹೋಗಲಿ, ಹತ್ತು ನಿಮಿಷ ಮುಂಚೆ ಹೆಚ್ಚಿ ಬಿಟ್ರೆ ಏನಾಗಲ್ಲ ರೀ. ಹೆಚ್ಚಿಡ್ರಿ, ಮೆಣ್ಸಿನ್ಕಾಯಿ ಆಗಲಿ ಉಳ್ಳಾಗಡ್ಡಿ ಆಗಲಿ ಹೆಚ್ಚಿಟ್ಬಿಡ್ರಿ, ಹಂಗಿರಂಗಿಲ್ಲ ರೀ. ಹಂಗೆ ಕೇಳೋದ ಇಲ್ರಿ, ಮಾತ ಕೇಳೋದಿಲ್ಲ. ಇನ್ನು ಮೂರು ತಾಸು ಇರ್ತೈತೆ ರೀ ನಾಷ್ಟ ಮಾಡೋ ಟೈಮ್, ಮೂರು ತಾಸು ಇರ್ತೈತಿ. ಮಾಡೋಕ್ಕಿಂತ ಮುಂಚೆಗೆ ಹೆಚ್ಚಿಟ್ಟು ಬಿಡೋದು. ಹೆಚ್ಚಿಟ್ಟು ಕ್ಯಾಟ ಜಳಕ ಮಾಡಿದ್ನೆ, ಒಗ್ಯಾನ ಮಾಡಿದ್ನೆ, ಮತ್ತು ಇನ್ನೊಂದು ಏನರ ಮಾಡಿದ್ನೆ, ನೀರು ಕಾಸಿದ್ನೆ, ಸಂಡಸ್ಗೆ ಹೋಗಿ ಬಂದ್ನೆ, ಇದನ್ನ ಎಲ್ಲ ಅದು ಮಾಡೋಕ್ಕಿಂತ ಮುಂಚೆಕನ ಹೆಚ್ಚಿಟ್ಟು ಕ್ಯಾಟ್ ಎಲ್ಲನೂ ಮಾಡಿ ಮುಗಿಸ್ಬಿಡೋದು. ಅಲ್ಲ, ನಾಷ್ಟ ಮಾಡೋ ಟೈಮ್ ಯಾವಾಗ ಇರ್ತೈತೆ ಅದು? ಐದರಿಂದ ಹತ್ತು ನಿಮಿಷ ಮಾಡೋಕ್ಕಿಂತ ಮುಂಚೆ ಹೆಚ್ಚು ಕ್ಯಾಟ್ ಅವಾಗ ಮಾಡಿದ್ರೆ ಫ್ರೆಶ್ ಇರ್ತದೆ. ಅವು ಡಾಮಾರಿ ಹಾಕೊಂಡಿರ್ತಾವೆ, ಏನರ ಆಗುತ್ತೆ, ಕಡೆಗೆ ಹೊಯ್ಕೊಂತರ ಹೋಗುತ್ತೆ. ಅಲ್ಲ, ಬರೇ ದಿನಾಲು ಮತ್ತು ಸೂಸ್ಲ ಅಂದ್ರೆ ಏನು ಹೊಟ್ಟೆ ತುಂಬುತ್ತೆ ಅದು ಹೇಳ್ರಿ. ಸೂಸ್ಲ ಏನು ಹೊಟ್ಟೆ ತುಂಬತೈತಿ ನೀವು ಹೇಳ್ರಿ. ಮಿಕ್ಕಿ ಬಿಡ್ತೈತೆ ಸರ, ಮಿಕ್ಕಿ ಬಿಡ್ತೈತಿ. ದಿನಾಲು ಸೂಸ್ಲ ಉಪ್ಪಿಟ್ಟು ಉಪ್ಪಿಟ್ಟು ಅಂತ್ರಿ. ಅದು ಉಳ್ಳಾಗಡ್ಡಿ ಹಾಕ್ತಾರೆ ರೀ, ಜೀರಿಗೆ ಸಾಸಿವೆ ಹಾಕ್ತಾರೆ, ಏನ ಹುಳ ಸಿಕ್ಕ ಏನು ಹಾಕ್ತಾರೆ ಅಂತಕೋ. ಉಪ್ಪಿಟ್ಟು ಏನಿಲ್ಲ ಅಂತಿಕೋ, ಉಪ್ಪಿಟ್ಟು ಮಾಡಿಬಿಡು. ನೀರು ಶಿಸ್ತಾಗಿ ನೀರು ಕುದಿಸಾಕ ಇಡೋದೈತಿ, ರವೆ ಹಾಕೋದೈತಿ, ಮುಗಿದೋತು. ಹತ್ತರಿಂದ ಹದಿನೈದು ನಿಮಿಷ ಉಪ್ಪಿಟ್ಟು ರೆಡಿ ಆಗುತ್ತೆ. ತಿಂದು ಕ್ಯಾಟ ಹೋನಿ ಕೆಲಸಕ್ಕೆ. ಅಲ್ಲ, ದ್ವಾಸೆ ಪಡ್ಡು ಇಡ್ಲಿ ಎಲ್ಲ ಮರ್ತು ಬಿಟ್ರೆ. ವರ್ಷಕ್ಕೆ ನೋಡ್ಬೇಕ್ರಿ ನೀವು, ಒಂದು ಹಳೆ ಸಿನಿಮಾದಾಗ ಒಂದು ಐತ್ರಿ, ನಮ್ಮ ಕ್ರಿಶ್ ಸ್ಟಾರ್ ಅವರ ರವಿಚಂದ್ರ ಸರ್ ಅವರ ಸಿನಿಮಾದಲ್ಲಿ ಒಂದು ಐತ್ರಿ, ನೋಡ್ಬೇಕ್ರಿ. ಅದೊಂದು ಅದೇ ಅಂಜದ ಗಂಡು ರೀ, ಅಂಜದ ಗಂಡು ಸಿನಿಮಾದಲ್ಲಿ ವರ್ಷಕ್ಕೆ ಮೂರು ಸಲ ನಿಮ್ಮಲ್ಲಿ ಏನಾದರೂ ನಾಷ್ಟ ಗೀಷ್ಟ ಮಾಡಲ್ಲ ಅಂತೇಳಿ ನಮ್ಮ ಹೀರೋ ಕೇಳ್ತಾನೆ ರೀ. ನಮ್ಮ ತೂಗುದೀಪ ಶ್ರೀನಾಥ್ ಸರ್ ಅವರು ಹೇಳ್ತಾರೆ, ಏ ಮಾಡ್ತೀವಲ್ಲ ವರ್ಷಕ್ಕೆ ಎರಡು ಸಲ, ಗೌರಿಗೊಮ್ಮೆ, ಇದು ಗೌರಿ ಹಬ್ಬಕ್ಕೊಮ್ಮೆ, ದಸರಾಕ್ಕೊಮ್ಮೆ ಏನಂತಾರೆ ರೀ ಅಂತಾರೆ. ಓಹೋ, ಮೂರು ಸಲ, ಎರಡು ಸಲ ಅಂತಾರೆ, ಇಲ್ಲ ಮೂರು ಸಲ ಇನ್ನೊಮ್ಮೆ ಮಾಡ್ದೆ ಅಂತಾರೆ, ವರ್ಷಕ್ಕೆ ಮೂರು ಸಲ. ಆ ಡೈಲಾಗು ನೆನಪಿಸುತ್ತೆ ರೀ. ಅದು ಕಾಮಿಡಿ ಆಗಿದ್ರು.
ಸ್ವಲ್ಪ ನೆನಪಿಸ್ತದೆ ನಮಗೆ, ಅಷ್ಟಾಗತ್ತೆ ರೀ. ವರ್ಷಕ್ಕೆ ಮೂರು ಸಲ ನಾಲ್ಕು ಸಲ ಮಾಡ್ಬೇಕ್ರಿ ಸರ್, ಮಾಡಬೇಕು. ಏನೈತಿ ಜೀವನದಾಗ? ತಿಂದು ಕ್ಯಾಟ್ ಹೇಟ್ ಕ್ಯಾಟ್ ಹೊಯ್ಕೊತ ಹೋಗ್ಬಿಡ್ದವು ನಾವು. ಏನೈತಿ ಜೀವನದಾಗ? ಮಾಡ್ದಲ್ಲ ಅಂದ್ ಮಾಡೋದಿಲ್ಲ. ಬರೇ ದ್ವಾಸೆ, ಬರೇ ಸಾರಿ ಸರ್, ಬರೇ ಸೂಸ್ಲ, ಉಪ್ಪಿಟ್ಟು, ಅವಲಕ್ಕಿ, ಚುಮ್ಮರಿ, ಖಲಾಸ್. ಚುಮ್ಮರಿ ಅಂಕರ್ ಯಾವಾಗ ಮಾಡ್ತಾರೋ ಯಾವಾಗಿಲ್ಲ ಅದು ಗೊತ್ತಿಲ್ಲ. ಎಷ್ಟು ಅಂಕರ್ ಹೇಳ್ತೀನಿ ರೀ, ನಿಮ್ಮ ಮನೆಯೊಳಗೆ ಎಷ್ಟು ತಿಂಗಳಿಗೊಮ್ಮೆ ಮಾಡ್ತಾರೆ, ಎಷ್ಟು ವರ್ಷಕ್ಕೊಮ್ಮೆ ಮಾಡ್ತಾರೆ ಪಡ್ಡು, ದ್ವಾಸೆ, ಇಡ್ಲಿ? ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ ಅಂತ ಹೇಳ್ತೀನಿ. ಬರ್ತೀನಿ ಸರ್, ಭಾಳ ಮಾತಾಡಕತ್ತೀನಿ ಅಂತ ನನಗೇನು ಅನಿಸಿಲ್ಲ ರೀ. ನಿಮ್ಗೇನು ಅನ್ಸಾಕತ್ತಪ್ಪ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಲಾರ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಬರ್ತೀನಿ sir.
No, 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 no.